ಬಂದ್ಬಿಟ್ಟು ಹಲೋ ಎಲ್ಲರಿಗೂ ನಮಸ್ಕಾರ. ಇವತ್ತು ಬಂದ್ಬಿಟ್ಟು ಐವತ್ನಾಲ್ಕನೇ ಕ್ವಶನನ್ನು ನೋಡೋಣ. Consider the following statements. The Constitution of India explicitly mentions that in certain spheres the governor of the state act in his or her own discretion. Second statement ಬಂದ್ಬಿಟ್ಟು, the President of India can of his or her own reserve a bill passed by the state legislature for his or her consideration without it being forwarded by the governor of the state concerned. Which of the statement given above is or are correct ಅಂತ ಹೇಳಿ ಕೇಳಿದ್ದಾರೆ. ಇದು polity question, straight forward question ಅಂತಲೇ ಹೇಳ್ಬೋದು. ಸೊ ಗವರ್ನರಿಗೆ Article two hundred under discretion ಅವನಿಗೆ ಇರುತ್ತೆ. ಸೊ ಗವರ್ನರ್ ಏನು ಮಾಡ್ಬೋದು ಅಂತ ಹೇಳಿದ್ರೆ, ಯಾವ್ದಾದ್ರು ಒಂದು ಬಿಲ್ ಪಾಸ್ ಮಾಡಿದ್ರೆ ಸ್ಟೇಟ್ ಗವರ್ಮೆಂಟ್, ಆ ಬಿಲ್ಲನ್ನು ಪ್ರೆಸಿಡೆಂಟ್ ಕನ್ಸಿಡರೇಷನ್ಗೆ ಎತ್ತಿಡ್ಬೋದು. ಅದು ಆರ್ಟಿಕಲ್ ಟೂ ಹಂಡ್ರೆಡ್ ಅಂಡರ್ ಅವರಿಗೆ ಗವರ್ನರ್ಗೆ ಪವರ್ ಇರುತ್ತೆ. ಅದೇ ರೀತಿಯಾಗಿ Article three seventy one A ಅದಕ್ಕೆ ನಾಗಾಲ್ಯಾಂಡ್ ರಿಲೇಟೆಡ್ ಇದೆ. Article three seventy one H ಇದು ಅರುಣಾಚಲ್ ಪ್ರದೇಶ್ ರಿಲೇಟೆಡ್ ಇದೆ. ಈ ಆರ್ಟಿಕಲ್ ಅಲ್ಲೂ ಗವರ್ನರಿಗೆ ಡಿಸ್ಕ್ರಿಷನರಿ ಪವರ್ ಇರುತ್ತೆ. ಸೊ ಒಂದನೇ ಸ್ಟೇಟ್ಮೆಂಟ್ ಕರೆಕ್ಟ್ ಆಗುತ್ತೆ. ಎರಡನೇ ಸ್ಟೇಟ್ಮೆಂಟ್ ಬಂದ್ಬಿಟ್ಟು ಸ್ಟೇಟ್ಮೆಂಟ್ ಬಂದ್ಬಿಟ್ಟು ಯಾವ್ದಾದ್ರು ಸ್ಟೇಟ್ ಲೆಜಿಸ್ಲೇಚರ್ ಬಿಲ್ ಅನ್ನ ಪಾಸ್ ಮಾಡಿದ್ರೆ ಅದರಲ್ಲಿ ಪ್ರೆಸಿಡೆಂಟ್ ಡೈರೆಕ್ಟ್ ಇಂಟರ್ವೀನ್ ಆಗಕ್ಕೆ ಬರಲ್ಲ. ಅದು governor Article two hundred under ಪ್ರೆಸಿಡೆಂಟ್ಗೆ transfer ಮಾಡಿದಾಗಷ್ಟೇ ಪ್ರೆಸಿಡೆಂಟ್ಗೆ ಆ ಪವರ್ ಬರುತ್ತೆ. ಸೊ ಎರಡನೇ ಸ್ಟೇಟ್ಮೆಂಟ್ ತಪ್ಪಾಗುತ್ತೆ. ಸರಿ, ಸೊ ಇದರ ಆನ್ಸರ್ ಬಂದ್ಬಿಟ್ಟು ಎ ಆಗುತ್ತೆ, ಓನ್ಲಿ ಒನ್. ಸರಿ, ಹಾಗಾದ್ರೆ ನೆಕ್ಸ್ಟ್ ಕ್ವಶನ್ ನಾಳೆ ನೋಡೋಣ. Thank you.